ಹಾ, ಏನ್ ಅಡ್ಸಿಪ ಕರ್ಪಿಟ್ಟಿ ಕಳೆ ಹಂಗದಿ? ಏನ್ ಮಾಡ್ತೀವಿ ಬಾಪ, ನೀ ಅಂತೂ ಗೋವಾದಾಗ ಗಿಚ್ ಗಿಚ್ ಹುಡುಗ್ಯಾರನ್ನ ಹಾಕೊಂಡ ಮಸ್ತ್ ಅದಿ. ನಾವಂತ್ರ ಏನ್ ಮಾಡ್ಬೇಕು, ಎಲ್ಲಿ ಗ್ವಾಡ್ಯಾಗ ತೂತ್ ಹುಡುಗ್ಯಾಡ್ಕೋತ ಅಡ್ಡಾಡಕತ್ತೀವ. ಯಾಕೋ ಮತ್ ಏನ್ ಮಾಡುದು, ಮನ್ಯಾಗ ರೀ ಬೈಲಾತಾರ, ಮಾಡಾಕ ಉದ್ಯೋಗ ಇಲ್ಲ, ಓಣ್ಯಾಗ ಹುಡುಗರು ಸಕರ ಕಿಮ್ಮತ್ ಕೊಡುವಲ್ಲು. ಏ ಬಶಾ ಏ ಬಶಾ ಆತಾರು. ಏ ಕೆಲ್ಸಕ್ಕೆ ಯಾಕೆ ಅನ್ಸ್ತೀನಿ ನಾವು? ಎಷ್ಟು ಬೇಕು ನಿನ್ನ ಕೆಲಸ? ನಮ್ಮ ದೋಸ್ತಿಗೆ ಹೇಳಿ, ದುಬೈದಾಗ ಒಂದು ಕೆಲಸ ಐತೆ, ಅದೇನಪ್ಪ ಅಂದ್ರ ಹಂದಿ ಹಿಡಿ ಬಿಸ್ನೆಸ್. ಒಂದು ಹಂದಿ ಹಿಡಿದ್ರ ಒಂದು ಲಕ್ಷ ರೂಪಾಯಿ, ಹಂಗ ಹತ್ತು ಹಂದಿ ಹಿಡಿದ್ರ ಹತ್ತು ಲಕ್ಷ, ನೂರು ಹಂದಿ ಹಿಡಿದ್ರ ಒಂದು ಕೋಟಿ. ಏ ಕುಂಡಿ ವಿಷಯ, ನಿನ್ನಂತಾವ್ ನಿನ್ನ ಮುಂದೆ ಯಾವ ಅದು ಕೋಟ್ಯಾಧಿಪತಿ ಲೇನಿ. ಏನು ಹಂದಿ ಹಿಡಿದು? ಏ ನಿನ್ನ ಕಣ್ಣಿ ಹೆಂಗೆ ಕಾಣತ್ ನಾವು ಕರ್ಪಿಟ್ಟಿ ಕಳೆನ? ಏ ಹೆಂಗೋ ದೋಸ್ತ ದಾನತ್ ನಂಬಿದ್ರೆ ಏನು ನೀವು? ನಾವು ಅದು ಹೇಲಾಗ ಉಳ್ಳಾಡ್ತತಿ, ಅದನ್ನ ಹೆಂಗೆ ಹಿಡಿದು? ಏ ಚಿ. ಏ ಕೊಂಡಿ ವಿಷಯ, ಜೀವನದಾಗ ರಿಸ್ಕ್ ಐತೋ ಇಸ್ಕೆ ಅತ್ತ ದೊಡ್ಡ ಮಂದಿ ಹೇಳ್ತಾರೆ, ಗೊತ್ತಾಗಂಗಿಲ್ಲ. ಒಂದಿಟ್ಟು ಹೇಲ್ ಮುಟ್ಟಿದ್ರೆ ಏನಾಗಂಗಿಲ್ಲ, ನೀ ಏನು ಸತ್ತ ಬಿಡ್ತೀನ? ನಾವ್ನ ಹಸನಾಗಿ ನಿರ್ವ ಸಬಕಾರ ಹಚ್ತಿಕ್ಕಿರ ಎಲ್ಲ ಹಸನ ಆಕತಿ. ನಾವ್ನ ಹೆಂಗತಿ ಪ್ಲಾನ್ ನೀ? ಹೋಗ ಚಲೋ ತಂದ ಐಡಿ ಹೇಳ್ತಾನತ್ ಬಂದ್ರ ನಾವು ಹಂದಿ ಹಿಡಿಯ ಸಂಡಾಸ್ ಬಳಿ ಅಂತ ಹೇಳ್ತಿ. ನಾವು ಹೋಗ ಅಲ್ಲಿ ಎಗ್ರಾಸ್ ಅಂಗಡಿ ಕೂತ್ಬೇನಂತಲ್ಲಿ ಕೆಲಸ ಮಾಡ್ತಾನ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.